ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಕಲಾ ಸಂಸ್ಥೆ, ಮಾಧ್ಯಮ ಮಿತ್ರ ಬಳಗ, Today Kannada TV, JK News, News 26 Kannada ವಾಹಿನಿ ಸಹಯೋಗದೊಂದಿಗೆ ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಹಯೋಗದೊಂದಿಗೆ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಪರಿಸರ ಪ್ರೇಮಿ ಇವರೆಲ್ಲರ ಸಹಕಾರದೊಂದಿಗೆ puttanna kanagal ಪ್ರಶಸ್ತಿ ಹಿರಿಯ ಕಲಾವಿದರಿಗೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಸಾಧಕರಿಗೆ ನೀಡಲಾಗುತ್ತಿದೆ. ಸ್ಥಳ ಮೈಸೂರು ಜಗನ್ಮೋಹನ್ ಪ್ಯಾಲೇಸ್, ದಿನಾಂಕ 9/3/2026ರ ಭಾನುವಾರ. ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ನಾಡಿನ ಗಣ್ಯಾತಿ ಗಣ್ಯರು, ಕನ್ನಡ ಚಲನಚಿತ್ರ ನಟನಟಿಯರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಬೇಕೆಂದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ಶ್ರೀ ನರಸಿಂಹಲು ಅವರು ಹಾಗೂ ಚಿನ್ನೇಗೌಡರವರು, ಶ್ರೀ ಉಮೇಶ್ ಬನಕಾರ್ ಅವರು ಶುಭ ಹಾರೈಸಿದರು.
ಏನು ವಿಶೇಷವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕಂದರೆ ದಂತಕತೆ puttanna kanagal ಸರ್ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಮೈಸೂರಲ್ಲಿ ಶ್ರೀಮತಿ ಸುಮತಿ ಶ್ರೀ ನವಲಿ ಹಿರೇಮಠರವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಚಲನಚಿತ್ರದ ನಮ್ಮ ವಿಶೇಷವಾಗಿ ಇಲ್ಲಿ ಮೂರು ಪಿಲ್ಲರ್ಗಳು ನಿಂತಿದ್ದಾರೆ. ಯಾಕಂದರೆ ಅವ್ರಿಗೆ ಮುಖಸ್ತುತಿ ಎಲ್ಲ ನೇರ ಸ್ತುತಿ ಹೇಳ್ತೀನಿ. ಇವ್ರ ಬಗ್ಗೆ ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ನಾನು ದೈವತ ಮನುಷ್ಯ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ತಂದೆ ಸಮಾನ. ಯಾಕಂದರೆ ಈ ದಿನ ಕನ್ನಡ ಚಲನಚಿತ್ರ ನಿಂತಿದೆ ಅಂದರೆ ಇಂಥ ಮಹಾನುಭಾವರ ಸಾಧ್ಯ. ಏಕ ಮನಸ್ಸಿಂದ ಸ್ತುತಿ ಮಾಡ್ತಾ ಇಲ್ಲ ಮುಖಸ್ತುತಿ. ಯಾಕಂದರೆ ಹಾಡು ಮುಟ್ಟದ ಸೊಪ್ಪಿಲ್ಲ, ಎಂತೆಂಥ ನಾಯಕ ನಟರನ್ನು ನೋಡಿದ ವ್ಯಕ್ತಿಗಳು ಇವರು. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ಕಾರ್ಯಕ್ರಮದ ಬಗ್ಗೆ?
ಸರ್, ಕಾರ್ಯಕ್ರಮ ವಿಶಿಷ್ಟವಾದ ಕಾರ್ಯಕ್ರಮ. ಯಾಕೆಂದರೆ ರಂಗಭೂಮಿನಲ್ಲಿ, ಸಿನಿಮಾದಲ್ಲಿ ಮಿಂಚಿದಂಥ ಪಾತ್ರಗಳನ್ನು, ಅನೇಕ ಪಾತ್ರಗಳನ್ನು ಮಾಡಿ ಜನಗಳನ್ನು ರಂಜಿಸ್ತಕ್ಕಂಥ ಶ್ರೀಮತಿ ನಮ್ಮ
ಸುಮತಿ ಶ್ರೀ
ಸುಮತಿ ಶ್ರೀ, ನಮ್ಮ ಮಗ ಸುಮಿತ ಶ್ರೀ ಅವರಿಗೆ ಮೈಸೂರಿನಲ್ಲಿ ಮುಂದಿನ 9ನೇ ತಾರೀಕು ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಮಗಳ ಏನು ಏನಾರ ಅನ್ರಿ, ನಿಮಗಿಂತ ಏನಿಲ್ಲ.
ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಸರಾಂತ ನಟ ಪ್ರಣಯ ರಾಜ ಶ್ರೀನಾಥ್ ಅವರು ಭಾಗವಹಿಸ್ತಾ ಇದ್ದಾರೆ. ನೀವು ಬನ್ನಿ, ನಾವು ಬರ್ತೀವಿ, ಸಮಾಜ ಭಾಗವಹಿಸೋಣ. ಮೇಡಮ್ ಅವರು ಸುಮತಿ ಶ್ರೀ ಅವರಿಗೆ ಶುಭವನ್ನು ಹಾರೈಸೋಣ, ಅವರು ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ವಾಣಿಜ್ಯ ಮಂಡಳಿಯ ಪರವಾಗಿ, ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಸನ್ಮಾನ ಕಾರ್ಯಕ್ರಮ ಇದೆ. ಆ puttanna kanagal ಪ್ರಶಸ್ತಿ ನೀಡ್ತಾ ಇದ್ದಾರೆ. ಅಲ್ಲಿ ತಾವೆಲ್ಲರೂ ಬನ್ನಿ, ಭಾಗವಹಿಸಿ, ಕಲಾವಿದರಿಗೆ ಆಶೀರ್ವಾದ ಮಾಡಿ. ನಿಮ್ಮ ಬರುವಿಕೆಗೆ ನಾವು ಕಾಯ್ತಾ ಇರ್ತೀವಿ. ಎಲ್ಲರಿಗೂ ನಮಸ್ಕಾರ.
ಶ್ರೀನಾಥಣ್ಣ ಒಪ್ಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಮಾನ್ಯ ನಮ್ಮ ಹಿರಿಯ ಕಲಾವಿದರಾದ ಶ್ರೀನಾಥ್ ಅವರು ಬಂದು ಸನ್ಮಾನ ಸಮಾರಂಭ 9ನೇ ತಾರೀಕಿನ ದಿವಸ ನಮ್ಮ ನಾಟಕದ ರಂಗಭೂಮಿಯ ಕಲಾವಿದರಾದಂಥ.
ಕಟ್ ಮಾಡಿ.
ಶ್ರೀಮತಿ.
ನಮ್ಮ ಸುಮತಿ ಮೇಡಮ್ ನವಲಿ ಮಠದ ನಮ್ಮ ಕನ್ನಡ ರತ್ನ ಅಂತಲೇ ಎಲ್ಲ ಹೇಳ್ಬೋದು. ನಮ್ಮ ಹಸಿರು ಸೇವೆ ನೋಡ್ರಿ, ರೈತರು ಮುಖಂಡ ಯಾವುದು ಅಂಥವ್ರಿಗೆ ಒಳ್ಳೆ ಸನ್ಮಾನ ನಡೀತಾ ಇದೆ. ಮಾರ್ಚ್ 9ರಂದು ನಾವೆಲ್ಲನೂ ಬರ್ತಾಯಿದ್ವಿ, ನೀವು ಎಲ್ಲರೂ ಬನ್ನಿ, ನಿಮ್ಮ ಆಶೀರ್ವಾದ ಮಾಡಿ ಮೇಡಮ್ಗೆ, ಅವ್ರು ಒಳ್ಳೇದಾಗಲಿ, ಶುಭವಾಗಲಿ ಮೇಡಮ್.
ಪ್ರಿಯ ವೀಕ್ಷಕರೇ, ಉಮೇಶ್ ಬನ್ಕರ್ ಸರ್ ನಮ್ಮ ಮಧ್ಯದಲ್ಲಿದ್ದಾರೆ. ಈ ಒಂದು ಶುಭ ನಿಲುವು ನೀಡುತ್ತಾರೆ ನಮ್ಮೊಂದು ಕಾರ್ಯಕ್ರಮದ ಬಗ್ಗೆ.
ನವಿಲೆ ಹಿರೇಮಠ್ ಮೇಡಮು ಉತ್ತರ ಕರ್ನಾಟಕದ ದೇವಿ ಅಂತಲೇ ಭಾಳಷ್ಟು ಮನೆಗಳಿಗೆ ಚಿರಪರಿಚಿತರಾಗಿದ್ದಾರೆ.
Very good, good.
ಇವರು ಮಾರ್ಚ್ 9ನೇ ತಾರೀಕು ದಿವಂಗತ puttanna kanagal ಹಾಗೂ ವಿಷ್ಣುವರ್ಧನ್ ಅವರ ಒಂದು ಸ್ಮರಣಾರ್ಥ ಭಾಳಷ್ಟು ಕಾರ್ಯಕ್ರಮಗಳನ್ನು 9ನೇ ತಾರೀಕು ಮಾರ್ಚ್ ಹಮ್ಮಿಕೊಂಡಿದ್ದಾರೆ. ಇವರ ಒಂದು ಕಲಾ ಸೇವೆ ಕರ್ನಾಟಕದಾದ್ಯಂತ ಇರತಕ್ಕಂತಹ ಎಲ್ಲ ವರ್ಗದ ತಾಂತ್ರಿಕ ವರ್ಗದವರಿರ್ಬೋದು, ಕಲಾವಿದರು ಇರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಪ್ರಶಸ್ತಿಯನ್ನು ಕೊಟ್ಟು ಅವ್ರನ್ನ ಮುಂದಿನ ಒಂದು ಸಾಲಿನಲ್ಲಿ ನಿಲ್ಲಿಸ್ಕೋಬೇಕು ಅನ್ನೋ ಒಂದು ಮಹದಾಸೆಯನ್ನು ಕೂಡ ಹೊಂದಿದ್ದಾರೆ. ಉತ್ತರ ಕರ್ನಾಟಕದ ಒಂದು ದೊಡ್ಡ ಪ್ರತಿಭೆ ಯಾರು ನಮ್ಮ ಸುಮತಿ ನವಿಲೆ ಹಿರೇಮಠ ಅವರು. ಇವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಏನು ನಡೀತಾ ಇದೆ, ಇದು ಯಶಸ್ವಿ ಆಗಬೇಕು, ತಾವೆಲ್ಲ ಭಾಗವಹಿಸಬೇಕು, ಮುಂಬರ್ತಕ್ಕಂಥ ಕಲಾವಿದರುಗಳನ್ನು ಆಶೀರ್ವದಿಸಬೇಕು. ಹಾಗೆಯೇ ಹಿರಿಯರಾದಂಥ ಇಂಥವ್ರ ಕಾರ್ಯಕ್ರಮಗಳಿಗೆ ತಾವೆಲ್ಲ ಬಂದು ಶುಭ ಹಾರೈಸಿದ್ರೆ ಭಾಳ ಉತ್ತಮವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಹಿರಿಯರಾದಂಥ ಚಿನ್ನೇಗೌಡರು, ನಮ್ಮ ಅಧ್ಯಕ್ಷರಾದಂಥ ನರಸಿಂಹಲು ಅವರು ಸಂಪೂರ್ಣವಾದಂಥ ಕೃಪಾ ಕಟಾಕ್ಷ ಇಲ್ಲಿದೆ. ನಾನು ಒಬ್ಬ ನಿರ್ಮಾಪಕರ ಸಂಘದಿಂದ ಸಮಸ್ತ ನಿರ್ಮಾಪಕರ ಪರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಶುಭವನ್ನು ಕೋರ್ತಾ ನಾನು ಭಾಗವಹಿಸ್ತೀನಿ, ತಾವೆಲ್ಲ ಬಂದು ಭಾಗವಹಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ, thank you.
Single take.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.